ಜೈ ಹಿಂದ್ ಸ್ನೇಹಿತರೆ. ಸ್ನೇಹಿತರೆ, Indian Army Coaching Centre Vijayapura. Monday ಇವತ್ತು ವರ್ಕೌಟ್ ಯಾವ ಥರ ಅಂದ್ರೆ ಸ್ಟೆಪ್ ವರ್ಕೌಟ್ ಐತೆ ಸ್ನೇಹಿತರೆ. ಈ ಸ್ಟೆಪ್ ವರ್ಕೌಟ್ರಿಂದ ಏನಾಗ್ತೈತಿ, ನೀವು 16 ಮೀಟ್ರ್ ಏನು ರನ್ನಿಂಗ್ ಓಡ್ತಿರ್ತಿಲ್ಲ, ಓಡಬೇಕಾದ್ರೆ ಫಿನಿಶಿಂಗ್ ಟೈಮ್ನಾಗ ಏನು ನಿಮ್ಮ ತೈಸ್ ಎಲ್ಲ ಡೌನ್ ಆಗ್ತಾವೆ ಮತ್ತು ದಮ್ ಜಾಸ್ತಿ ಆಗ್ತದೆ, ರನ್ನಿಂಗ್ ಏನು ಏನು ಡ್ರಾಪ್ ಮಾಡ್ತಿಲ್ಲ. ಇದು ಭಾಳ ಇಂಪಾರ್ಟೆಂಟ್ ವರ್ಕೌಟ್. 45 ಸೆಕೆಂಡ್ ಒಂದು 3 ಟು 4 ರಿಪ್ರೇಷನ್ ಆಗಬೇಕು. ನೀವು ಎಷ್ಟು ಜಾಸ್ತಿ ರಿಪ್ರೇಷನ್ ಮಾಡ್ತೀರ ಅಷ್ಟೇ ಜಲ್ದಿ ಇಂಪ್ರೂವ್ಮೆಂಟ್ ಆಗ್ತೀರಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಮಾಡ್ತಾರೆ ನಮ್ಮ ಅಕಾಡೆಮಿ ಹುಡುಗರು. All tigers ready? Bharat Mata Ki! All tigers ready? 45 second full speed ಇರಬೇಕು. Yes, clear? Ready? Time start. Fast ಆಗಬೇಕು, ಫಾಸ್ಟ್ ಹೋಗೋಬಿ, ಸ್ಪೀಡ್ ಓಡಬೇಕು. ಸ್ನೇಹಿತರೆ ನೋಡ್ರಿ, ಟೈಮ್ ಕೂಡ ಸ್ಟಾರ್ಟ್ ಇದೆ. ಯಾವ ಥರ ಇಲ್ಲಿ ಓಡ್ತಾ ಇದ್ದಾರೆ ನೋಡ್ರಿ ಪ್ರಾಪರಾಗಿ. ಸ್ಪೀಡ್, ಶಬಾಷ್, ಓಡಬಿ, ಓಡು ಓಡು ಓಡು, ಶಬಾಷ್ ಶಬಾಷ್ ಶಬಾಷ್. 15 second complete. Speed speed, ಶಬಾಷ್ ಶಬಾಷ್ ಶಬಾಷ್. ಫಾಸ್ಟಲ್ಲಿ ಫಾಸ್ಟಲ್ಲಿ, ಸ್ಪೀಡ್, ಜಗ್ಗೋ ಜಗ್ ಜಗ್ ಜಗ್, ಫಾಸ್ಟಲ್ಲಿ. ಲಾಸ್ಟ್ 15. ಶಬಾಷ್ ಶಬಾಷ್ ಶಬಾಷ್, ಫಾಸ್ಟಲ್ಲಿ ಫಾಸ್ಟ್ ಆಗಬೇಕು. Very good, very good. Speed. Last 5 second. Speed. ಶಬಾಷ್ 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 ಶಬಾಷ್. ಫಾಸ್ಟಲ್ಲಿ ಫಾಸ್ಟಲ್ಲಿ ಫಾಸ್ಟ್ ಆಗಬೇಕು. ಶಬಾಷ್ ಶಬಾಷ್ ಶಬಾಷ್. Quick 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 quick. ಶಬಾಷ್ ಶಬಾಷ್. Okay, relax relax relax. Okay, 45 second ಓಡಿದ್ರಲ್ಲಪ್ಪ. ಯಾವ ಡಿಸ್ಟ್ರಿಕ್ಟ್ ನಿಮ್ಮದು?
ಬಾಗಲಕೋಟೆ ಸರ್.
ಬಾಗಲಕೋಟ. ಯಾವ ಕೋಚಿಂಗ್ ಬಂದಿರಿ?
Indian Army.
Indian Army. ಯಾವುದು, SSC GD, RRB Group D, Agniveer? Agniveer. Exam clear ಆಗೈತಿ, ಫಿಸಿಕಲ್ ತಯಾರಿ. ಓಕೆ, ಎಷ್ಟು ದಿನ ಆಯ್ತು ಬಂದು?
ನಿನ್ನೆ ಬಂದೆ.
ನಿನ್ನೆ ಬಂದಿರಲ್ಲ? ನಿನ್ನೆ ಬಂದಿರಿ. ಊರ ಪ್ರಾಕ್ಟೀಸ್ ಮಾಡಿದ್ರೆ ನಿಲ್ಲೋ?
ಇಲ್ಲ ಸರ್.
ಇಲ್ಲ ಅಂದರೆ ಇಲ್ಲೇ ಮಾಡತ್ರಿ. ಯಾವ ಥರ ಐತಿ ಇವತ್ತು ವರ್ಕೌಟ್ ಇಲ್ಲಿ?
ಚಲೋ ಐತೆ ಸರ್.
ಚಲೋ ಐತಾ? 45 ಸೆಕೆಂಡ್ ಒಳಗೆ ಹೆಂಗೈತಿ ನಿಮಗೆ? ಬಾಡಿ ಒಳಗೆ ಏನು ಅನಿಸ್ತಿ ಇವತ್ತು?
ಎಲ್ಲ ಇಂಪ್ರೂವ್ಮೆಂಟ್ ಅನ್ಸಕ್ಕೆ, ಮಸಲ್ಸ್ ಎಲ್ಲ ಇದೆ.
ಮಸಲ್ಸ್ ಎಲ್ಲ ಪೂರಾ ತೈಸ್ ಏನಾಗ್ತಾವ?
ಪಿಕಪ್ ಆಗ್ತಾ.
ಪೂರಾ ಪಿಕಪ್ ಆಗ್ತಾವ. ನಿಂದು ಯಾವ್ರಪ್ಪಿ?
ನಂದ್ಯಾಳ್, ನಂದ್ಯಾಳ್ PU.
Nandyal. Okay, ಈಗ ಓಡಿದ್ರಲ್ಲ ಇನ್ನೇ ಈಗ touch in back run proper step ಮ್ಯಾಗ, ಯಾವ ಥರ ಬಾಡಿ ಒಳಗೆ ಏನು ಅನಿಸ್ತಿ? ದಮ್ ಜಾಸ್ತಿ ಬತ್ತು ಏನಿಲ್ಲೋ?
ದಮ್ ಜಾಸ್ತಿ.
ಜಾಸ್ತಿ ಬರ್ತೈತೆ, ಅದು ಕವರ್ ಆಗ್ತೈತಿ ಇದಕ್ಕೆ ಓಡೋದ್ರಿಂದ. ಎಸ್, ಕ್ಲಿಯರ್. ತೈಸ್ ಏನದು ಇಲ್ಲಿ ಸ್ಟೆಮಿನಾ ಇಂಪ್ರೂವ್ಮೆಂಟ್ ಆಗ್ತೈತೆ ಏನಿಲ್ಲೋ ಪೂರಾ? ನಿಂದು ಯಾವ್ರಪ್ಪಿ?
ಸರ್, ಬಳ್ಳಾರಿ ಡಿಸ್ಟ್ರಿಕ್ಟ್ ನಿಚ್ಚಾಪುರ ಅಂತ ಸರ್.
ಹೌದಾ? ಯಾವ ಕೋಚಿಂಗ್ ಬಂದಿರಿ ನೀವು ಇಲ್ಲಿ?
Indian Army coaching sir.
Indian Army coaching ಒಳಗೆ ಯಾವ ತರಬೇತಿ ಪಡ್ಯಾಕೆ ಬಂದಿರಿ ಇಲ್ಲಿ?
SSC GD sir.
SSC GDನಾ? Okay, physical with CET class ಮಾಡಿರಿ. ಓಕೆ, ಯಾವ ಥರ ಐತಿ ಇಲ್ಲಿ ಫಿಸಿಕಲ್?
ಚೆನ್ನಾಗೈತೆ ಸರ್.
ಚೆನ್ನಾಗೈತಾ? ಈಗ ಓಡಿದ್ರಲ್ಲ, ಯಾವ ಥರ ಐತಿ ಈಗ?
ಚೆನ್ನಾಗೈತೆ ಸರ್.
ಚೆನ್ನಾಗೈತೆ, ಮಾಡ್ಬೇಕು ಎಲ್ಲರೂ ಎಫರ್ಟ್. ನಿಂದಪ್ಪಿ?
ರಾಯಚೂರು ಸರ್.
ರಾಯಚೂರು. ಹಾಂ, ಓಕೆ. SSC GD.
ಹಾಂ ಸರ್.
SSGD ಒಳಗೆ ಈಗ ಓಡಿದ್ರಲ್ಲ ರನ್ನಿಂಗ್ ಸ್ಟೆಪ್ ವರ್ಕೌಟ್, ಏನು ಫೀಲ್ ಬತ್ತಾ?
ತುಂಬ ಚೆನ್ನಾಗಿ ಸರ್, ಎಲ್ಲ ಪಿಕಪ್.
ಬಾಡಿ ಸುಸ್ತಾಗ್ತೈತಿ ಎಲ್ಲರಿಗೆ.
ಹ್ಞೂ sir.
Yes or no? ನಿಂದು ಯಾವ್ರಪ್ಪಿ?
Gulbarga district, Afzalpur. Okay, ಈಗ ಓಡಿದ್ರಲ್ಲ, ಮಜಾ ಬತ್ತಾ?
ಮಸಲ್ಸ್ ಬ್ಯಾ.
ಮಸಲ್ಸ ಬ್ಯಾನ್ ಆಗಾಕತ್ತವ. ಓಕೆ, ರಿಕವರ್ ಆಗ್ತಾವು. ಇಲ್ಲಿ ನೋಡ್ರಪ್ಪಿ, ಕೇಳಿಸ್ಕೋರಿ ಎಲ್ಲರೂ. ಏಯ್, ಸರಿಯಾಗಿ ಕೇಳಿಸ್ಕೋರಿ. ನೀವು ಏನು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಎಲ್ಲರೂ ಪ್ರಾಪರ್ ಏನು ಸ್ಪೀಡ್ ಅಪ್ ಆ್ಯಂಡ್ ಡೌನ್ ಏನು ಫಾಸ್ಟ್ ಕೊಡ್ತಿರಲ್ಲಪ್ಪಿ, ನಿಮ್ಮ ಶಕ್ತಿ ಮೀರಿ ಓಡ್ಬೇಕು ನೀವು. ಎಸ್ ಕ್ಲಿಯರ್? ಅವಾಗ ಮಾತ್ರ ನೀವೇನಾಗ್ತೀರಿ? ಇಂಪ್ರೂವ್ಮೆಂಟ್ ಆಗ್ತೀರಿ. ಎಸ್ ಕ್ಲಿಯರಾ? ವರ್ದಿಗೋಸ್ಕರ 45 ಸೆಕೆಂಡ್ ಓಡ್ತೀರಿ. ಓಕೆ, ರೆಡಿ, ಜೋಶು, ಸ್ಪೀಡ್ ಬೇಕು. Only 45 second. Speed, speed. ಏ, ಲಾಸ್ಟ್ ಇದ್ದವ್ರು ನಿಂದ್ರಂಗಿಲ್ಲಪ್ಪ ಇಲ್ಲಿ. ಸ್ಪೀಡ್. ಸ್ನೇಹಿತರೆ, ನೋಡ್ರಿದ್ರಲ್ಲ, ತರಬೇತಿ ಪಡೆಯುವಂಥ ನಮ್ಮ ಅಕಾಡೆಮಿಯಲ್ಲಿ ಹುಡುಗರು ಯಾವ ಥರ ಇವತ್ತು ವರ್ಕೌಟ್ ಐತಿ, ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತೈತಿ, ಮಸಲ್ಸ್ ಯಾವ ಥರ ಎಫರ್ಟ್ ಬೀಳ್ತೈತೆ ಅಂತೇಳಿ. ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಇದೆ ಸ್ನೇಹಿತರೆ. ಆಸಕ್ತ ಅಭ್ಯರ್ಥಿಗಳು ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ನ ಸಂಪರ್ಕಿಸಿ ಸ್ನೇಹಿತರೆ. ಹಾಂ.